ಯವ್ವ, ಚಾ ಮಾಡಿದನ್ಬೇ? ಈಗ ಇಟ್ಟನ್ಗಪ್ಪ, ಕುಡಿಯುವಂತೆ. ಶೇಂಗಾ ಹುರಿದ್ನೆ ಇಷ್ಟೊತ್ತನ, ಇನ್ನ ಚಾಕಿಟ್ಟನ, ಸ್ವಲ್ಪ ಮುಚ್ಚಿದನ ಅದ್ರ ಮ್ಯಾಗ ಜಲ್ದಿ ಕುದೀಲಿ ಅಂತ ಹೇಳಿ. ಹೆಂಗಿತ್ತೇವ ಮತ್ತು ಸೀಮಾಂದದು ಮತ್ತೇನೇ ಆಗಿಲ್ಲನ ಎಂಗೇಜ್ಮೆಂಟ್? ಇಲ್ಬೇವ, ಆಕೆ ಶ್ರುತಿದಾಗಿತ್ತ. ಆಕಿದ ಮದುವೆ ಆಗಿ ಪಾಪ ಹೋದ್ಲ. ಆಕೆ ಗಂಡ ಏನೋ ಭಾಳ ಕುಡಿತಿದ್ದಂತೆವ್ವ. ಅದಕ್ಕೆ ಭಾಳ ಕುಡ್ದು ಭಾಳ ಹೊಡಿತಿದ್ದಂತ. ಅದಕ್ಕೆ ಅವ್ರ ಅವ್ವಗಳು ಕರ್ಕೊಂಬಂದಾರ ಆಕಿನ. ಇಲ್ಲೇ ಅದಾಳ ಬೇ ಈಗ. ಹ್ಞೂ, ಅದಕ್ಕೆ ಆಕೆ ಲಕ್ಷ್ಮಿ ಆಕಿದು ಫಿಕ್ಸ್ ಆಗೈತೆ. ಆಕಿದು ಇನ್ನೊಂದು ಮುಂದಿನ ತಿಂಗಳದಾಗೇನೋ ಐತಂತ ಆಕಿದು ಮದ್ವೆ. ಸೀಮಾಂದ ಆಗಾಗೈತಲ್ ಬೇ, ಆಗೈತೆ. ಆಕೆ ಹೋಗಿದ್ಲ, ಈಗ ಬಂದಾಳ ಆಕೆ. ಎದ್ಕೋ ಬಂದಿದ್ಲ, ಅದಕ್ಕೆ ಹೋಗಿದ್ನಿ ನಾನು. ಗೆಳತಾರೆಲ್ಲ ಕೂಡಿ ಮಾತಾಡ್ಕೊಂತ ಹೋದ್ರಾಯ್ತು ಅಂತೇಳಿ ಅದಕ್ಕೆ ಹೋದ್ನಿ. ಮತ್ತೆ ನಾನು ಎದಕ್ಕೆ ಹೋದೆ ಅಂತ ಅನ್ಕೊಂಡು ಯಾಕೆ ಮದುವೆ ಹೋಗಿರ್ಕಿಲ್ಲ, ನೆನಪಿಲ್ಲ ನಿನಗೆ? ಅಯ್ಯ ಹೌದಲ್ಲ, ಹೋಗಿದ್ದೆಲ್ಲ ನೀನು, ನಂಗೆ ನೆನಪ ಇಲ್ಲ ನೋಡ್ದೆ. ಹ್ಞೂ, ಹೆಂಗೆ ಮತ್ತೆ ಎಲ್ಲ ಆರಾಮದಾರಂತ ಅವ್ರ ಮನ್ಯಾಗೆಲ್ಲ? ಹೆಂಗದಾರಂತ? ರೈತಕಿ ಫ್ಯಾಮಿಲಿ ಏನೋ ಅಲ್ಲ ಅವ್ರದ? ಹ್ಞೂ ಬೇ, ರೈತರ ಮನೆಯವ್ರದ. ಹ್ಞೂ, ಅಡಿಗೆದು ಭಾಳ ಅಂತ, ಚಪಾತಿದು ಮಾಡಾಕತ್ರ ಬುಟ್ಟಿ ಗಂಟ್ಲೆ ಮಾಡ್ಬೇಕಂತ, ಆಮೇಲೆ ರೊಟ್ಟಿನೂ ಹಂಗ ಅಂತ ಇಷ್ಟಿಷ್ಟು ಹಿಟ್ಟು ನಾದ್ಕೊಂಡು ಮಾಡ್ಬೇಕಂತ. ಅದಕ್ಕೆ ಈಗ ಒಂದು ಒಂದು ವಾರ ಬಂದಾಳ. ಅದಕ್ಕೆ ಶೇಂಗಾ ಹೊಲಕ್ಕೆ ನಾನು ಬರ್ತಾನ ಅಂದ್ರೆ ಬಂದ್ಲ ಆಕೆ. ಅವ್ರ ಶೋಭಾ ಅಕ್ಕ ಚಿಕ್ಕ ಹೋದಾಳಲ್ಲ ಆಕಿ, ನಾನು, ಆಮೇಲೆ ಕೆ ಸಿ ಕೆ ಲಕ್ಷ್ಮಿ ಕೂಡಿ ಹೋಗಿದ್ದು. ಆ ಕಡೆಯಿಂದ ಯಾರ್ಯಾರೋ ಬಂದಿದ್ರು ಅವ್ರು, ನನಗೆ ಯಾರಂತ ಗೊತ್ತಿಲ್ಲ ಅವ್ರ. ಒಟ್ಟು ಬಂದಿದ್ರು, ಅಟ್ರು ಕೂಡ ಹೋಗಿ ಬಂದು. ನಾಳೆ ಅಟ್ ಹೋಗುಣಂತಂದಾರೋ, ನಾಲ್ಕು ನೋಡ್ತೇನಿವ. ನನಗೆ ಯಾಕೋ ಹೋಗಾಕ ಮನಸ್ಸಿಲ್ಲ. ಹೋಗುದಾರ ಹೊಕ್ಕನ, ಇಲ್ಲಾಂದ್ರೆ ಇಲ್ಬೇ. ಆತ್ ತಗೋ. ಇವು ನಿಮ್ಮ ಮನೇನ ಅವ್ರ ಇವ್ರು ಫೋನ್ ಮಾಡಿದ್ರು. ಹ್ಞೂ, ಹಾವೇರವ್ರ ಫೋನ್ ಮಾಡ್ಕ್ಯಾಸ ಅಂದರು, ಅವ್ರ ಮಗ ಏನೋ ಹುಡುಗ ಭೇಟಿಯಾಗಿ ಬರ್ತಾನಂತೇಳಿ. ಅದಕ್ಕೆ ನಾಳೆ ಅಥವಾ ನಾಡ್ದ ಬರ್ತಾನಂತಂತ ಹುಡುಗ. ಅದಕ್ಕೆ ಹೋಗಕ್ಕೆ ಹೋಗ್ಬೇಡ ನೀನು. ಆಗಲೇ ಫೋನ್ ಮಾಡಿದ್ರು, ನಿಮ್ಮ ಅಕ್ಕ ತಗೊಂಬರಕ್ಕೆ ಹೋಗಿದ್ದಿಲ್ಲ, ಅವಾಗ ಫೋನ್ ಮಾಡಿದ್ರ. ಫೋನ್ ಮಾಡಿ ಅನ್ನಂತಿದ್ರು ಅವ್ರ ನಿಮ್ಮತ್ತಿ ಫೋನ್ ಮಾಡಿದ್ರ, ಹಿಂಗ್ರಿ ನಾಳ್ಯಾರ ನಾಡ್ದ್ರ ನಮ್ಮ ಹುಡುಗ ಬರ್ತಾನಂತ, ಒಂದೀಟ ಭೇಟಿ ಆಗಕ್ಕೆ, ಅದಕ್ಕೆ ಕಳಿಸ್ಲೇನ್ರಿ ಅಂತಂದ್ರು. ಹ್ಞೂ ಆಯ್ತು ಕಳಿಸ್ರಿ ಅಂತ ಅಂತಾನಿ. ಅದಕ್ಕೆ ಭೇಟಿ ಆಗಿ ಬರ್ತಾರಂತ, ಎಲ್ಲಿ ಹೋಗಬೇಡ, ಮನ್ಯಾಗ ಇರು. ಹ್ಞೂ, ಇಲ್ಲೇ ಗುಡಿಗದು ಅಲ್ಲೇ ಇಲ್ಲೇ ಹೋಗಿ ಬರುವಂತ್ರೆ, ಹೋಗುವಂತೆ ಅಂದ್ರೆ ಹೋಗಿ ಬರುವಂತ್ರೆ ಇಲ್ಲೇ ಏನ ಬಂದ್ರ. ಅದಕ್ಕೆ ಸುಮ್ಮನೆ ಎಲ್ಲಿ ಹೋಗಕ್ಕೆ ಹೋಗ್ಬೇಡ, ಮನ್ಯಾಗ ಇರು. ಮತ್ತು ನಾನು ಒಬ್ಬಾಗ್ಯಾಕನು ನಿಮ್ಮ ಅಕ್ಕನೂ ಹೋಗ್ಯಾಳ, ಎಲ್ಲ ಮಾಡ್ಕೋಬೇಕು, ಆಗಂಗಿಲ್ಲ, ನನಗೂ ಬ್ಯಾಸರ ಬರ್ತತಂತ. ಈಗ ಯಾಕೆ ಬರ್ತಾರಂತ ಬೇ? ಅಲ್ಲಿ ಸುಮ್ಮನೆ ಮದುವೆ ಆದ್ಮೇಲೆ ಒಮ್ಮೆ ಬಾನ್ಬೇಕಿಲ್ಲ. <laughs> ಈಗ ಯಾಕೆ ಬರ್ತಾರ ಅವರು? ಸುಮ್ಮ ನಮಗೆ ಮಾತಾಡಕ್ಕಾಗಂಗಿಲ್ಲ, ಬಿಡಕ್ಕಾಗಂಗಿಲ್ಲ. ಆಗ ಮಾತಾಡೋದು ಅಂದ್ರೆ ಆಗಂಗಿಲ್ವಾ, ಏನು ಮಾತಾಡ್ದು ಏನೋ ಒಂದು ಗೊತ್ತಾಗಂಗಿಲ್ಲ. ಈಗಿನ ಹಂಗ ಅನ್ನೋ ತಗೋ, ಅದ ಫೋನ್ಗಿನ ಕೊಟ್ರೆ ಸಾಕು, ಹಂಗ ಕಿವಿಯಾಗ ಮಾತ ಮಾತ ಕಿವಿ ಇವೆರಡೇ ಇರ್ತಾವ, ಇನ್ನೊಬ್ರದ್ದು ಮಾತಾಡಿದ್ದು ಕೇಳ್ಸಂಗಿಲ್ಲ, ಹಂಗಿರ್ತಾರೆ ಆಮೇಲೆ. ಹ್ಞೂ, ನನಗೆ ಗೊತ್ತೈತಿ. ನಡಿ ನಡಿ, ಶಾನ್ಯಾಳದಿ, ಬಡ ಬಡ ನಾಳೆ ಹಾಕೊಳಕ ಬ್ಯಾರೆದಂಗಿ ಒಂದು ಇಸ್ತ್ರಿ ಮಾಡಿ ಇಟ್ಕೋ ಚಂದಂದ. ಬರೇ ಇಂಥವನ್ನ ಹಾಕೊಂಡು ನಿಂದ್ರಬೇಡ, ಒಂದು ಚಂದನ್ ಚೂಡಿದಾರ ತಗ ಇಟ್ಕೋ ಏನ. ಇಲ್ಲ ಅಂದ್ರೆ ಸಾರಿ ಉಟ್ಕೋತಾನ ಸಾರಿ ಉಟ್ಕೋ, ಇಲ್ಲ ಲಂಗಾದವನಿ ಹಾಕೋತಾನ ಲಂಗಾದವನಿ ಹಾಕೋ, ಮೂರಾಗ ಯಾವ್ದಾರ ಒಂದು ಹಾಕೋ. ಯವ್ವ, ನನ್ನ ಮೊದಲು ಸಾಡಿ ಹೇಳಕ್ ಹೋಗ್ಬೇಡಿ, ನನಗೆ ಸಾಡಿ ಮೊದ್ಲು ಗಾವ್ ಆಗೋದಿಲ್ಲ, ನಂಗೆ ಸಾಡಿ ಬೇಡ ಬೇಡ, ನಾ ಸಾಡಿ ಉಟ್ಕೋದಿಲ್ಲವ, ಬೇಕಿದ್ರೆ ಚೂಡಿದಾರನ ಹಾಕೋತೇನೆ ನಾನು.
ಆಯ್ತು, ಅದನ್ನ ಹಾಕೋ, ನಿನಗೇನು ಬೇಡ ಅನ್ನತಿಲ್ಲನ. ಆದ್ರೆ ಚಂದ ಅಂದ್ ಹಾಕೋ ಒಂದು ಈಟ. ಎಂತಾದ್ರ ಹಾಕೋ ನಿಂದ್ರಬೇಡ ಹುಚ್ಚಿ ಹಂಗ. ಹ್ಞೂ, ಮತ್ತೇನ ಇಕ್ಕೇನ ಇಂಥದ್ದು ಹಾಕೊಂಡು ನಿಂತ ಅಂತ ಅನ್ಬಾರ್ದು. ಚಂದಂದು ಹಾಕೊಂಡು ಕಾಸ ರೆಡಿ ಆಗುವಂತೆ. ನಾಳೆ ಬರ್ತಿರ್ಬೋದು ಏನಾರ. ಫೋನ್ ಹಚ್ತಾನಂದಾರ ಸಂಜೆ ಗಿಡ್ಸೆ ಬಿಡುವಾಗ. ಅಂದ್ರೆ ರಾತ್ರಿ ಬಿಟ್ರೆ ಇಲ್ಲಿ ಬೆಳಿಗ್ಗೆ ಬರ್ತಾರಂತವ್ರ. ಮತ್ತೆ ಇಲ್ಲಿ ಹೆಂಗೋ ರಿಲೇಟಿವ್ ಅದಾರಲ್ಲ, ಅಲ್ಲಿ ಹೊಕ್ಕಾರಂತವ್ರ. ಇಲ್ಲಿ ಬಂದ ಭೇಟಿಯಾಗಿ ಆ ಕಡೆ ಹೊಕ್ಕಾರೋ ಏನೋ, ಅಲ್ಲಿಂದ ಅಲ್ಲಿ ಹೋಗಿ ಈ ಕಡೆ ಬರ್ತಾರೋ ಗೊತ್ತಿಲ್ಲ, ಒಟ್ಟು ಬರ್ತಿರ್ಬೋದು ಏನು. ಆಯ್ತು ಆಯ್ತು ನನಗೆ ಮೊದಲ ಒಂದಿಟ್ಟು ಚಾ ಮಾಡ್ಕೊಂಡು ನನಗೆ. ಅಡ್ಡಾಡಿ ಅಡ್ಡಾಡಿ ತಲೆ ನುಸಾತಿ ಅದಕ್ಕೆ. ಹ್ಞೂ, ಅಡ್ಡಾಡಿ ಅಡ್ಡಾಡಿ ತಲೆ ನುಸತ್ ನಿನಗಲ್ಲ. ಬಿಸಿಲಾಗ ಹೋಗಿ ಶೇಂಗಾ ಹರಿಯಕ್ಕೆ ಹೋಗಬೇಡ ಅಂತಂದ್ರು ಹೋಗಿದ್ಯಾ. ಈಗ ಅಡ್ಡಾಡಿ ಅಡ್ಡಾಡಿ ತಲೆ ನುಸಾತಂತ ಏನು ಮಾತಾಡ್ತಿದ್ದಿ ನೀನು? ಹೋಗು ಶರಣದಿ. ಒಂದಿಟ ಅಂಗ್ಳಾರ ಕಸ ಹೊಡಿತೇನ? ಯಬ್ಬ, ನನಗೆ ಅದನ್ನೆಲ್ಲ ಹೇಳಕ್ ಹೋಗ್ಬೇಡ ನೀ. ನನಗದೆಲ್ಲ ಆಗೋದಿಲ್ಲ. ಬೇಕಿದ್ರೆ ನೀನು ಹೊಡ್ಕೋ, ನನಗಂತೂ ಆಗೋದಿಲ್ಲ. ಈಗ ಹೊಲಕ್ಕೆ ಬಂದ ನನಗೆ ಸಾಕಾಗೈತಿ, ಬ್ಯಾಸರ ಬಂದೈತಿ. ಬೇಕಾದ್ರೆ ಸಂಜೆ ಕಡೆ ನನಗೆ ಒಂದಿಟ ಏನಾರ ಅಡಿಗೆ ಕಲಿಸ್ಕೊಡು, ಜುನ್ಕ ಗಿನ್ಕ ಮಾಡೋದನ್ನ. ಆಯ್ತು, ಎಲ್ಲ ನನ್ನ ತಲೆ ಮೇಲೆ ಬಿಟ್ಟ ಕುಂದ್ರು. ಹ್ಞೂ, ನಾಳೆ ಗಂಡ ಮನೆಗೆ ಹೋದ್ಮ್ಯಾಲ ಗೊತ್ತಾಕತ್ ನಿನಗೆ. ಈಗ ಏನು ಗೊತ್ತಾಗೋದಿಲ್ಲ. ಏನು ಮಾಡ್ರು, ಏನಾರ ಮಾಡಂದ್ರು ನಾ ಮಾಡೋದಿಲ್ಲ, ನನಗೆ ಆಗೋದಿಲ್ಲ, ನಾ ಮಾಡೋದಿಲ್ಲ, ನನಗೆ ಆಗೋದಿಲ್ಲ ಅಂತೀಯ. ನಾಳೆ ಮುಂದೆ ಮದುವೆ ಆಕತ್ಲ, ಅವಾಗ ಗೊತ್ತಾಕತ್ ನಿನಗೆ. ನೆಂಟರ ಮನ್ಯಾಗ ಈಗ ಈಗ ಗೊತ್ತಾಗೋದಿಲ್ಲ ನಿನಗೆ. ನಡೀನಿ, ಶಾನೆ ಆಳದಿ. ಏನು ಗೊತ್ತಾಗ್ತತಿ? ಏನಾರ ಗೊತ್ತಾಗಲ್ಲ ತಗೋ. ನನಗೇನು ಗೊತ್ತಾಗೋದು ಬೇಕಾಗಿಲ್ಲ, ಏನು ಬೇಕಾಗಿಲ್ಲ. ಅವಾಗ ನೋಡೋಣ ಮದುವೆ ಆದ್ಮೇಲೆ ಅಂತ ಕಲ್ಕೋತ ನಟ ಮಟ. ಈಗ ನನಗೆ ಆಗೋದಿಲ್ಲ, ನನಗೆ ಮಾಡೋಕ್ಕಾಗೋದಿಲ್ಲ, ನನಗೆ ಬ್ಯಾಸರ ಬಂದೈತಿ, ಕಾಲು ಭಾಳ ಸದತ್ ನನ್ನ ಮೊದ್ಲು. ಮೊನ್ನೆ ಇದನ್ನ ಇಟ್ಟಂಗಿ ಚೆಲ್ಕೊಂಡು ಮತ್ತು ನೀನು ಇರ್ಲಿ ಅಂತ ಕೇಸ್ ಒಂದಿನ ಅವತ್ತು ಅವ್ರು ನೋಡಕ್ಕೆ ಬರೋದಿನ ಮನ್ಯಾಗಿದ್ನಿ. ಇವತ್ತು ನೋಡಿ ಹೊಲಕ್ಕೆ ಹೋಗಿ ಬಂದನು. ಮತ್ತು ನೀನು ನೋಡಿರ ಈಗ ನನಗೆ ಇದನ್ನ ಹೇಳ್ತೇನೆ, ನನಗೆ ಆಗಂಗಿಲ್ಲ ನೋಡು.
ಯವ್ವಾ ಯವ್ವಾ, ನನಗೆ ಚಾ ಮಾಡಿದ್ದೆ ಅನ್ಬೆ ಒಂದೀಟ ಚಾ ಕೊಡು, ಒಂದೀಟ ಚಾ ಕುಡಿಯೋಂಗಾಗತ್ತಿ. ಶೇಂಗಾ ಹೊರದಿ ಅನ್ಬೆ, ಘಮ ಘಮ ವಾಸನೆ ಬರತ್ತಾವ.
ಕಾರ್ತಿಕ, ಕಾರ್ತಿಕ.
ಯಾಕೆ ಸವಿತಾ, ನನ್ನ ಯಾಕೆ ಕರೆಕತ್ತಿದ್ದಿ? ಏನಾಯ್ತು?
ಅಕ್ಕ ಅದು ಅನ್ನೋ ಬಡ್ಕೊ ನನಗೆ ಒಂದಿಟ. ಏನು ಸವಿತಾ ಅಂತ ಕೆಲಸ ಹೆಸರು ಹಿಡ್ದು ಕರಿತಿಲ್ಲ. ನಾಳೆ ಮದುವೆ ಆಗಕ್ಕೆ ನಾನು ಇನ್ನೊಂದು ಇನ್ನೊಂದು ಯಾವಾಗ ಫಿಕ್ಸ್ ಆಗತ್ತೆ ಗೊತ್ತಿಲ್ಲ. ಇನ್ನೊಂದು 2 ತಿಂಗಳದಾಗ ಮದುವೆ ಆಗಿ ನಾನು ಹಿಂಗೆ ನನ್ನ ಗಂಡನ ಮುಂದೆ ಹಿಂಗೆ ಹೆಸರು ಕರ್ತೀನಿ ನೀನು. ಚಂದಾಗ ಅಕ್ಕ ಅನ್ನೊಂದಿಟ. ಹ್ಞೂ, ಇವ್ರ ಮನ್ಯಾಗ ಇದ್ದ ರೀತಿ ರೀತಿ ಕಡ್ಸ್ಯಾರನ ಅಂತ ಅಂತಾರೆ ಮತ್ತೆ ನಿನಗೆ. ಚಂದಾಗ ಅಕ್ಕ ಅನ್ನ ಕಲ್ಕೋ.
ಅಕ್ಕ ಅನ್ಬೇಕತ್ತಿ ಈಗ ಅಕ್ಕ. ಓ ದೊಡ್ಡ ಅಕ್ಕ ನೀನು, ಬಾ. ಯವ್ವ, ಶೇಂಗಾ ಹುರ್ದಿ ಅನ್ಬೆ, ನಂಗೆ ಹಾಕೊಡು. ಏ ಸರಿ ಸರಿ, ನಿಂದೇನತ್ತಿದ್ದಿ, ನಡಿ ಆ ಕಡೆ.
ಇವ್ ನೋಡ್ಬೇ ಹೆಂಗೆ ಮಾತಾಡ್ತಾನ ಒಂದಿಟ್ಟು ನೇರ ಹೇಳೋಂಗ.
ಲಂಗಿ ಲಂಗಿ.
ಅಯ್ಯೋ ಯವ್ವ, ಅಪ್ಪ ಕುಡ್ಕೊಂಬಂದ ನನ್ನವೇ ನೋಡು ಹೆಂಗೆ ಕರಿಯಾಕತ್ತಾನ. ಮಾತಿ ಮ್ಯಾಗ ಇದೇ ಇಲ್ಲ ಅವನಿಗೆ. ಕುಡಿದು ಬರ್ತಾನ ಬರೀ ದಿನ. ಹೇಳಕ್ ಬೋದಿಲ್ಲ ನಂಗೆ ಚಂದಾಗ. ಏನು ದಿನ ಕುಡಿದಿ, ಕುಡಿದ್ರೆ ಏನಾಗ್ತದ?
ಅಯ್ಯ, ಇಲ್ಲೇ ಮ್ಯಾಲಿಟ್ಟ ಕುಡಿಯಾತಾನ, ನಿನಗೆ ಗೊತ್ತಿಲ್ಲನ? ಅಲ್ಲಿ ರೂಮ್ಯಾಗ ಮುಚ್ಚಿಟ್ಟಾನ, ಮುಚ್ಚಿಟ್ಟು ಕಾಸ ಕುಡಿಯಾಕತಾನ. ಹ್ಞೂ, ನಾನು ನೋಡಿ ಮನಿ.
ಅಯ್ಯ ಇವ್ರನಾಗೆ ಮತ್ತೆ ನೋಡಿ ತೆಗೆದಿಬೇಕಲ್ಲ ಅದನ್ನ. ಇನ್ನ ಲೇಟಿನ ತೆಗೆದಿಗೆ ಬರೋದಿಲ್ಲ ನಿನಗೆ?
ನನಗೇನು ಗೊತ್ತಾ? ನಾನು ಹಿಂದಾಗಡೆ ಹೊಡೆದಂದ್ರ ನಾ ಏನು ಮಾಡಲಿ? ಹ್ಞೂ, ಭಾಳ ಶಾನ್ಯಾದಿ ಬಿಡು. ನಾ ಹೊಡಿಸ್ಕೊಂಡಾಕಿ ಅವ್ನ ಕಡೆಯಿಂದ. ಬದ್ಲ ಹೆಂಗೆ ಹೊಡಿತಾನೆ ನೋಡಿದಿಲ್ಲ? ಹ್ಞೂ, ಅವ್ನ ಕಡೆಯಿಂದ ನಾವು ಹೊಡಿಸ್ಕೋಬೇಕಂತ ಹೋಗೋದ್ ಕಾಸು. ಭಾಳ ಶಾನ್ಯಾದಿ ಬಿಡು ನೀನಂತ. ಬೇಕಿದ್ರೆ ತೆಗೆದು ಹೋಗೋದು ಹೊಡಿಸ್ಕೊ ಅವ್ನ ಕಡೆಯಿಂದ.
ಏ ಕಾಕಿ, ಆ ಹ್ಞೂ ಅನ್ನಕ್ ಬರ್ತತೆ ಇಲ್ಲ? ಮನ್ಯಾಗ ಅದಿಯೋ ಎಲ್ಲಾರ ಹರಿಗೇಡಕ್ ಹೋಗಿದೆ ಯಾವಂದರ ಜೊತೆ? ಗಂಗೆ, ಗಂಗೆ.
ಇಲ್ಲೇ ಅಡಿಗೆ ಮನ್ಯಾಗ ಅದನೋ ಬಾ ಇಲ್ಲೇ. ಏನ್ ನಿಂದು? ಹಾ, ಕುಡಿದು ಬಂದ ಕಾಸ ಇದು ಆತು ಬರ್ರಿ ನಿಂದರ.
ಅಲ್ಲ, ನಿನ್ನ ಅವನ ಹುಡುಗರ ಮುಂದೆ ನನಗ ಅಂತಿದ್ದೇನೇನ? ಜಾಸ್ತಿ ಮಾತಾಡಿರ ನೀ ಅಲ್ಗಿನ ಕಟ್ ಮಾಡ್ತಾನ, ಅದನ್ನ ನೆನಪಿಟ್ಕೋ.
ಬರೀ ಇದ ಆತ್ ನಿನಗ. ಮನ್ಯಾಗ ಹುಡುಗರು ಅದಾವು, ಸಣ್ಣ ಹುಡುಗರ. ಹಿಂಗೆ ಕುಡಿದು ಬಂದ್ರೆ ಏನಾತದ ಅಷ್ಟು ಗೊತ್ತಾಗೋದಿಲ್ಲ ನಿನಗ? ನಾಳೆ ನಿನ್ನ ಮಕ್ಕಳನ್ನ ಅದನ್ನ ಕಲತ್ರ ಗೊತ್ತಾಕತ್ ನಿನಗೆ ಚಂದಾಗ. ಅಲ್ಲ, ಮನ್ಯಾಗ ಮದ್ವಿ ಗಿದ್ವಿ ಐತಿ, ರೊಕ್ಕ ಕುಡಿಸಿ ಇಟ್ಕೋದು ಬಿಟ್ಟು ಹಿಂಗೆ ಕುಡಿದು ಕುಡಿದು ಹಾಳು ಮಾಡ್ರಿ ಏನಾತದ?
ಎಷ್ಟಲೇ ಬೋಸ್ಡ ನಿಂದು? ಹಾ, ವಾಪಸ್ ಮಾತಾಡ್ತಿದ್ದೆ ವಾಪಸ್? ನಿನ್ನ ಅವನ ಇಲ್ಲೇ ಒಲೆಯಾಗ ಹಾಕಿ ತುರ್ಕೇನ್ ನೀನು, ಬಾಯ ಮುಚ್ಕೊಂಡ್ ಕುಂದ್ರ.
ಹುಡುಗರ ಮುಂದೆ ಮೊದಲ ಚಂದಾಗ ಮಾತಾಡಕ್ ಕಲ್ಕೋ. ಎತ್ ಬೇಕತ್ ಮಾತಾಡ್ರೆ ಸರಿ ಇರುತ್ತಿಲ್ಲ ನೋಡು. ನಾನು ಮನೆ ಬಿಟ್ಟು ಹೋಗ್ಬಿಡ್ತೇನೆ ನಿನ್ನ.
ಅಲ್ಲ, ನಿನ್ನ ಅವನ ಬರೀ ವಾಪಸ್ ಮಾತಾಡೋದು ಹಾಸ ನನ್ನಿಂದ ಮಾಡ್ತಂತೇಳಿ ನಾನು ಅವನ ಜುಟ್ಲ ಜಗ್ಗಿ ನೀನು ಒಲ್ಯಾಗ ಹಾಕಿ ತುರ್ಕಿ ಬಿಡ್ತಾನೆ ಇವತ್ತು. ಅಯ್ಯೋ ಅಕ್ಕ, ಬಿಡ್ಸೋಗ, ಅವನ್ ಕೂದ್ಲ ಹಿಡ್ದೇಕತ್ತಾನಪ್ಪ, ಹೋಗಿ ಬಿಡ್ಸೋಗ.
ಏ ಅಪ್ಪ, ಬಿಡಪ್ಪ. ಬರೀ ನೀ ಏನ್ ಹಿಂಗ ಮಾಡಕತ್ತಿಲ್ಲ? ಬರೀ ದಿನ ದಿನ ಅವನ್ ಹೊಡೆದ್ರೆ ಏನಾತದ? ಬಿಡ ಅವನ.
ಸರಿ, ನಾನು ನೀ ಬಿಡ್ದಾಗ ಬಂದ್ರ ನಿನಗೂ ಬಿಡ್ತಾವ ಒಂದ್ ಎರಡು ಕರ್ತ. ಸರಿ ಆ ಕಡೆ.
ನನಗೂ ನಿನ್ನ ಕಡೆದ ಹೊಡಿಸ್ಕೊಂಡು ಹೊಡಿಸ್ಕೊಂಡ ಸಾಕಾಗೈತಿ. ನಾನು ಮನ್ಯಾಗ ಇರಂಗಿಲ್ಲ, ಏನಾರ ಮಾಡ್ಕೊಂಡು ಹಾಳಾಗಿ ಹೋಗ್ರಿ. ನಾ ಮನೆ ಬಿಟ್ಟು ಹೋಗ್ಕೊಂಡು ನೋಡು.
ಹೋಗಿ ಹೆಂಗ್ ಹೋಗಿ ನನ್ ಗಾಲಿಗೆ ಬರೀ ಐತಿ ಬಿಡ್ತಾವ. ಹೋಗಲ್ಲ ಅಂದ್ರ ಅಡ್ಗೆ ಮಾಡಿ ರೊಟ್ಟಿ ಮಾಡಿ ತಗೊಂಡ್ ಬಾ ತಿನ್ನಾಕ.
ನನಗ ಸಾಕಾಗ್ಬಿಟ್ಟೈತೆ ಯವ್ವ, ಇಲ್ಲಿ ಇರಕ ಆಗ್ಬತ್ತು. ಏನು ಮಾಡೋದು? ಈ ಕಡೆ ತವ್ರ ಮನೆಗೆ ಹೋಗ್ಬೇಕಂದ್ರೆ ತವ್ರ ಮನೆಗೆ ಹೋಗಕ್ಕಾಗಂಗಿಲ್ಲ ಮಕ್ಕಳ ಕಟ್ಕೊಂಡು. ಈ ಕಡೆ ಗಂಡ್ರ ಮನೆಗೆ ಇರ್ಬೇಕಂದ್ರೆ ಗಂಡ್ರ ನೋಡ್ರೆ ಸುದ್ದಿಲ್ಲ. ಬರೇ ಕುಡಿದು ಹೊಡಿದು ಬಡಿದು ಇದನ್ನ ಮಾಡ್ತಾನೆ. ಈಗ ಏನು ಮಾಡುವುದಂತ ಒಂದು ತಿಳಿವಲ್ತು ನನಗಾರ. ಈಗ ನೋಡಿರಿ, ಈಕಿದೊಂದು ಫಿಕ್ಸ್ ಆಗೈತಿ. ಈಕಿ ಮದ್ವೆ ಚಂದಾಗ ಮಾಡ್ಯಾನಂದ್ರೆ ಹಿಂಗೆ ಕುಡ್ದೆಲ್ಲ ಹಾಳು ಮಾಡಾಕತ್ರ ಮದ್ವೆ ಹೆಂಗೆ ಮಾಡೋದು? ಎಲ್ಲ ದೊಡ್ಡ ಮಗನ ಮ್ಯಾಗ ಎಲ್ಲ ಹೊರ್ಸಿರ ಅವ ಎಲ್ಲ ಯಾವಾಗ ಮಾಡಬೇಕು? ಒಂದಿಟು ಗೊತ್ತಾಗಂಗಿಲ್ಲ. ಏನು ಮಾಡೋದು? ಜೀವನಾನ ಬ್ಯಾಸರ ಬಂದು ಬಿಟ್ಟೈತೆ ನಂದರ. ಯವ್ವ, ಅಳ್ಬೇಡ, ಸುಮ್ಮನಿರ್ಬೇ ಯವ್ವ. ನೀ ಹಿಂಗೆ ಅಳಾಕತ್ರ ನನಗೆ ನೋಡಕ ಆಗಂಗಿಲ್ಲ ಯವ್ವ. ಅಳ್ಬೇಡ ಬೇ, ಸುಮ್ಮನೆ ಇರ್ಬೇ ಯವ್ವ.
ಯವ್ವ, ನಾ ದೊಡ್ಡವ ಆಗು ಮಟ ಬೇ. ನಾ ದೊಡ್ಡವ ಆದ್ನಿ ಅಂದ್ರ ಆಮೇಲೆ ನೋಡಂತೆ. ಒಂದ ಮಾತು ಏನ್ರ ಅನ್ಲವ ನಿನ್ ಗಂಡ, ಅವನು ಮಾತ್ರ ನಾ ಸುಮ್ಮನೆ ಬಿಡುದ ಇಲ್ಲ. ಗಂಗಿ, ಏ ಗಂಗಿ.
ಹಾ, ಬನ್ರಿ. ಇವಂದು ಕುಡಿದು ತಿನ್ನೋದು ಬಿಡುದು ಇದೇ ಕೆಲಸ ಆತಿ. ಒಂದು ಕೆಲ್ಸಕ್ಕೆ ಹೋಗೋದು ಗೊತ್ತಿಲ್ಲ, ಸರಿಯಾಗಿ ಮಾಡೋದು ಗೊತ್ತಿಲ್ಲ, ಮನೆಗೆ ದುಡ್ಡು ತಂದು ಹಾಕೋದು ಗೊತ್ತಿಲ್ಲ. ಇಷ್ಟು ಮಕ್ಕಳು ಹಡದು ಬಿಟ್ಟು ಬಿಟ್ಟಾನು, ಮಾಡೋದು ಹೆಂಗೆ? ಎಲ್ಲ ಮಗನ ತಲೆ ಮೇಲೆ ಹೊರಿಸಿ ಕುಂದ್ರಬೇಕಂತ ಸಾಲ ಮಾಡ್ಕೊಂತ. ಆ ಸಾಲಗಾರ ಬರಬೇಕು, ಬಂದು ಒದಿಬೇಕು ಒಂದು ಚಂದಾಗ. ಹಾಂ, ಲಟ್ಟಿಸಿರ್ ಗೊತ್ತಾಕತಿ. ಹ್ಞೂ, ನಾವು ಈ ಸರಿ ಬರ್ಲಿ ಸಾಲಗಾರ ಮನೆ ಬಾಗಿಲಿಗೆ ಬಂದ್ರ ಅದಾನ ನೋಡ್ರಿ ಒಳಗೆ ಹಿಡ್ಕೊಂಡು ಹೋಗ್ರಿ ಅವ್ನ ಅಂತ ಹೇಳ್ಬಿಡ್ತಾರೆ ಆ ಕಡೆ.
ಏನ್ ಮಾಡೋದು, ಬರಾಕ ಎಷ್ಟೊತ್ತು ಬೇಕು ಹೆಂಗ?
ಬನ್ರಿ, ಇಲ್ಲೇ ಅದನ್ನಲ್ಲ ನಿಂತನು ಕಾಣಿಸಲ್ತು. ಏನಾಯ್ತು ಹೇಳ್ರಿ, ಏನು ಬೇಕು?
ಏನ್ ನನಗ ಹಂಗ ಮಾತಾಡ್ತಿದ್ದಿ? ಮೊದಲು ಸರಿಯಾಗಿ ಮಾತಾಡ್ನೇನ ಏನ?
ಅಯ್ಯ, ಚಲೋ ತಗ ಮಾತಾಡತನಲ್ರಿ, ಇನ್ನ ಹೆಂಗೆ ಮಾತಾಡ್ಲಿ? ತಡೀರಿ, ಯಾರೋ ಬಂದಂಗೈತಿ. ಯಾರು? ನಾವೇ ಬಾ ಸುನಂದ. ಏನು ಮಾಡಕತ್ತೀರಿ? ಬಾ ಸುನಂದ, ಒಳಗೆ ಬಾ. ಏನಿಲ್ಲ ಬಾ, ಕುಂತ ಬಾ. ಸುನಂದ ಬಂದಾಳು, ಬಾಯಿ ಮುಚ್ಕೊಂಡ ಬಿಡ್ರಿ ನೋಡು. ಹಿಂದಾಗಡೆ ಅಕ್ಕಿಗೆಲ್ಲ ಗೊತ್ತಾಗಿ ಹುಡುಗನ ಮನೆಯವ್ರಿಗೆಲ್ಲ ಗೊತ್ತಾಗಿತ್ತು, ಹುಡುಗಿ ಅಪ್ಪ ಕುಡ್ದ ಬಿದ್ದು ಬರ್ತಾನಂತೇಳಿ. ಹಾಂ, ಸುಮ್ಮನೆ ಬಿಡ್ರಿ.
ನಂಗೆ ಗೊತ್ತೈತ್ ತಗೋಲಿ, ನೀ ನಿನ್ನ ಕುಂದ್ರಾಗಲ್ಲಿ ನಂಗ ಹೇಳಕ್ ಬರ್ತಾಳ.
ಛೀ, ಇದಕ್ಕೆ ಹೇರು ಅಟ್ಟ ನಾಯಿ ಬಾಲಿ ಯಾವತ್ತಿದ್ರು ಡೊಂಕನ ಸೀದಾ ಆಗೋದ ಗೊತ್ತಿಲ್ಲ ಇದಕ್ಕೆ. ಬಾ ಸುನಂದ ಬಾ. ಏನು ಮಾಡ್ತಿದ್ವ ಗಂಗಮ್ಮ ಅಕ್ಕ, ಆರಾಮಿದೇನ? ಚಾದ ಆಯ್ತು, ಊಟ ಆಯ್ತು, ಏನಾಯ್ತು? ಏನವ ನಿನ್ನೆ ಮಾತಾಡ್ಸಿದಿ, ಮತ್ತೆ ಇವತ್ತು ಆರಾಮದಿ ಅಂತ ಕೇಳತ್ತಿಲ್ಲ. ಹ್ಞೂ, ನಾ ಆರಾಮದ ನೋಡಿ, ನೀ ಆರಾಮದಿಯೇನ? ಇಲ್ವ, ಈಗ ಸ್ವಲ್ಪ ಹೊತ್ತು ಬಿಟ್ಟು ಚಾ ಕುಡ್ದು ಆಕಿ ಸಹಿತ ಹೊಲಕ್ಕೆ ಹೋಗಿದ್ವ, ಶೇಂಗಾ ಹೊಲಕ್ಕೆ. ಸ್ವಲ್ಪ ಶೇಂಗಾ ತೊಗೊಂಬಂದಿದ್ಲ, ಶೇಂಗಾ ಹುರಿದಿದ್ನಿ. ಅದಕ್ಕೆ ಮನೆಯೆಲ್ಲ ಗಮ್ಮನಾಗತೈತಿ ಶೇಂಗಾದ ವಾಸನೆ. ಹಸಿ ಶೇಂಗಾಲ ಹುರಿಯಾನ ಗೊತ್ತಾಗ್ಬಿಡ್ತೈತಿ ಎಲ್ಲರಿಗೂ. ಹಾಂ, ಹೊಲಕ್ಕೆ ಹೋಗಿದ್ವಿ, ಅದು ಬ್ಯಾಡ ಅಂದ್ರು ಕೇಳಿಲ್ಲಿವ. ಹೊಕ್ಕನನ ಹೊಕ್ಕನನ ಅದಕ್ಕೆ ಹೋಗಿ ಬಂದ್ಲು. ಈಗ ಬಂದಾಳ್ದ ಮಕಾದ ತಕೊಳತ. ಹ್ಞೂ ಹೇಳು. ಹುಡುಗಂದೇನೋ ಫಿಕ್ಸ್ ಆತು, ಮತ್ತು ಕೊಡ್ತಗೊಳ್ದು ಎಲ್ಲ ಮಾತಾಡಿದ್ದು ಆಯಿತು. ಇನ್ನು ಶಾವಿಗೆ ಊಟದ್ದು ಹೇಳ್ತಾರೆ. ಮತ್ತು ನೋಡು, ಹುಡುಗಿ ತೋರಿಸಿದ್ದಕ್ಕೆ ನನಗೆ 10,000 ರೂಪಾಯಿ ಕೊಡಬೇಕಲ್ಲ. ಮತ್ತು ಈಗ ಹೇಳಾಕತ್ತನ್ನ, ಮತ್ತು ಹಿಂದಾಗಡೆ ಅನ್ನ ಮತ್ತು ಹಂಗಲ್ಲ ಹಿಂಗಲ್ಲ ಅಂತ ಅಂದಿದ್ದಾನ. ಅದಕ್ಕೆ ಈಗ ಕೇರಾಯ್ತಂತ ಬನ್ನಿ ಮತ್ತು ನಾನು. ಅಲ್ಲಿ ಸುನಂದ, 5,000 ರೂಪಾಯಿ ಅಂದಿದ್ದೆಲ್ಲ ಅವಾಗ, ಈಗೇನ 10,000 ರೂಪಾಯಿ ಹೇಳಾಕತ್ತಿದಿ? ಯವ್ವ, 10,000 ರೂಪಾಯಿ ಅಂದ್ರೆ ನಮಗೆ ಭಾಳ ಆಕೈತಿ. ಎಲ್ಲಿಂದ ಕೊಡು ನೀವು 10,000 ರೂಪಾಯಿ? ಯವ್ವ, ನಾವೇನು ಇದ್ದಾರಂತ ಅಂತವೇ ನಿನಗೆ? ಹಾಂ, ಇದ್ದಾರಂತ ಕೇಳ ಅದಾರ ಒಂದುವ. ಈಗ ಹುಡುಗನ ನೀನು ತೋರ್ಸಿದ್ರ ಸರಿ ತೋರಿಸ್ತಿದಿ, ಇರ್ಲಿ ಬಿಡ. ಹಂಗಂತ ನಾ ಒಂದು 5,000 ರೂಪಾಯಿ ಕೊಡೋದ್ರೆ ಎಲ್ಲಿಂದರ ಕೊಟ್ಟ ನಿನಗೆ? 10,000 ರೂಪಾಯಿ ಅಂದ್ರೆ ಭಾಳ ಆಕತ್ತವ ನೋಡು, ಒಂದೀಟ ಕಡಿಮೆ ಮಾಡುವ ನೀನು. ಕಡಿಮೆ ಅನ್ನಕ್ಕೆ ಏನು ಇರ್ತದ ಅದ್ರಾಗ? ನನಗೂ ಒಂದು ಸ್ವಲ್ಪ ರೊಕ್ಕದ ಅರ್ಜೆಂಟ್ ಐತೆ, ಅದಕ್ಕಾಗಿ ಕೇಳಾಕ ಬಂದೆ ನಾನು. ಈಗ ಕೊಡ್ತಾರೋ ಏನು ಆಮೇಲೆ ಮದುವೆ ಆದ್ಮ್ಯಾಗ ಕೊಡ್ತಾರೋ ಅಂತ ಹೇಳಿ. ನೋಡುವ, ನನಗೆ ಏನಿಲ್ಲ ಅಂದ್ರೆ ಒಂದು 5,000 ರೂಪಾಯಿ ಕೊಡೋಗಾರ ಇರ್ವಾತ್. 8,000 ರೂಪಾಯಿ ಕೇಳ್ಬೇಕು ಅನ್ಕೋನೆ, ಮತ್ತು ನೀನು ಮತ್ತು ಕಡಿಕು ಅಲ್ಲಿಗೆ ಬಂದು ಹತ್ತಿ. ಇದೇನು ಹಣ್ಣು ಮಾರು ವ್ಯಾಪಾರ ಅಲ್ಲ, ಅದಕ್ಕಾಗಿ ಏನು ಕೊಡೋ ತಗೊಳ್ಳೋದು. ಅದಕ್ಕಾಗಿ 5,000 ರೂಪಾಯಿ ಕೊಡ್ತಾನೆ ಅಂದು ಆಯಿತು. ಅದ ಮಾತಿನ ಪ್ರಕಾರ 5,000 ರೂಪಾಯಿನ ಕೊಡು. ಈಗ ಕೊಡ್ತೀವೇನು ಆಮೇಲೆ ಕೊಡಾಕಿಯೋ? ಇವ ಈಗೆಲ್ಲಿ ಈಗ ರೊಕ್ಕ ಇಲ್ಲ ನಂತೆಕ. ಮದುವೆಲ್ಲ ಆಗಲಿ ತಗೋ, ಮದುವೆಲ್ಲ ಆದ್ಮೇಲೆ ಕೊಡ್ತಾನಂತ. ಎಲ್ಲಿ ನಾವೇನು ಹೋಗುಲ್ಲ, ಇಲ್ಲೇ ಇರ್ತವ, ಕೊಡ್ತಾನ ತಗೋ. ಹಂಗ್ಯಾಕೆ ಮಾಡಾಕತ್ತಿದಿ? ಇಲ್ಲ, ನನಗೂ ಒಂದು ಸ್ವಲ್ಪ ರೊಕ್ಕದ ಅರ್ಜೆಂಟ್ ಐತ್ಲೆ ಗಂಗಮ್ಮಕ್ಕ, ಅದಕ್ಕೆ ಕೇಳಾಕತ್ತಿ ನಾನು. ಏನಿಲ್ಲ ಅಂದ್ರೆ ನಾ ಯಾಕೆ ಇಂಥ ಪರಿ ಕೇಳಿ ನಿನ್ನ? ಹಾಂ, ಇದು ಸ್ವಲ್ಪ ಮನೆದು ಕಟ್ಟಾತವಲ್ಲ, ರೊಕ್ಕ ಕಡಿಮೆ ಇದ್ದಿದ್ವ. ಅಲ್ಲಿ ಇನ್ನೊಬ್ರು 20,000 ರೂಪಾಯಿ ಕೊಡೋದಾರ, ನೀವೊಂದು 10,000 ರೂಪಾಯಿ ಕೊಡ್ತೀವಿ ಅನ್ಕೊನಿ, ಮತ್ತು ನೀ 5,000 ರೂಪಾಯಿ ಬಂದಿಲ್ಲ, ಅದಕ್ಕೆ 5,000 ರೂಪಾಯಿ ಕೊಡ್ಬಾರ ಯಾಕಂತ ಬಿಡು ಅಂತೇಳಿ ಅನ್ಕೊನಿ. ಇಲ್ಲ ತಗೋ ಹಂಗಾರೆ ಆಯ್ತು. ಮತ್ತು ನಿಂದು ಮದುವೆ ಐತಿ, ಮತ್ತು ಅನ್ನ ನೋಡ್ರಿ ಹಿಂಗೆ ಮಕ್ಕೊಳನಂದ್ರೆ ಇರವಲ್ ತಗೋ, ಮತ್ತೆ ಅವಾಗ ಕೊಡುವಂತೆ.
ಸರಿ ಸರಿ, ಆಯ್ತು ತಗೋ. ಅವಾಗ ಪಕ್ಕ ಕೊಡ್ತೇನೆ ತಗೋ ನಾನು, ಏನು ಯೋಚನೆ ಮಾಡಬೇಡ. ಎಷ್ಟೊತ್ತಿದ್ರು ತಂದು ಕೊಡ್ತಾನಂತ ನಾನು. ಹ್ಞೂ, ಆಯಿತು ಹಂಗಾರೆ ನಾನು ಹೋಗಿ ಬರಲೇ? ಏ ಕುಂದ್ರ, ಚಾ ಕುಡಿ ಅಂತೆ ಒಂದು ದಿವಸ ಚಾ ಕುಡ್ದು ಹೋಗಂತೆ. ಸೈತಾ ಸೈತಾ, ಒಂದೀಟ ಸಣ್ಣದಕ್ಕ ಚಾ ಹಾಕೊಂಬ. ಏ ಇಲ್ವಾ, ಚಾದ ಏನು ಬ್ಯಾಡ, ಈಗ ಕುಡ್ದ ಬಂದನ್ನ ಬರುವಾಗ. ಈಗ ಹುಡುಗನ ಹುಡುಗಿ ನೋಡಕ್ಕೆ ಹೋಗೋದೈತ. ಪಾಪ ಹುಡುಗನ್ ಕರ್ಕೊಂಬಂದನ, ಅಲ್ಲೇ ಬಾಗಲಾಗ ನಿಂತತಿ. ನಿಂದ್ರಿಸ್ ಕ್ಯಾಸ ಬಂದು ನಂಗೆ ಒಳಗೆ ರೊಕ್ಕ ಕೇಳಿರಾಯ್ತು ಅಂತೇಳಿ ಹೋಗ್ತಾನೆ ನಾನು. ಹುಡುಗಿ ತೋರಿಸ್ಬೇಕಿನ್ನ. ಇಲ್ಲಿ ತೋರ್ಸೈತಾ ಬೇಡ ಅಂತೇಳು. ಹೋಗಿ ಬರ್ತಾನೆ ಹಂಗಾರ ನಾನು. ಹ್ಞೂ, ಆಯ್ತು ತಗೋ, ಹೋಗಿ ಬಾ ಹಂಗಾರ.
ಇನ್ನ ಮದ್ವಿನ ಮಾಡ್ದ ರೊಕ್ಕ ಬೇಕಾಗ್ಯಾವನ ಈಕೀಗ?
ಮದ್ವೆ ಆಕತ್ಲ, ಏನು ಆಗೋದಿಲ್ಲ ನಾರಾಗ ಮಾತಾಡ್ತಿದ್ದಿ ನೀನು? ಒಬ್ಬ ತಿಡ್ಡ ಅದಿ ಬಿಡಪ್ಪ.
ಯವ್ವ.
ಹ್ಞೂ, ಈಗ ಬಂದ್ಯಪ್ಪ ಮನೋಜ, ಬಾ ಕುಂದ್ರ ಬಾ.
ಏಜೆಂಟ್ ಬಂದಿರಲ್ವೇ, ಎದಕ್ಕೆ ಬಂದಿದ್ಲಕ್ಕೆ? ನಾ ಎದಕ್ಕೆ ಯಾವ್ದೋ ಹುಡುಗನ್ ಕರ್ಕೊಂಡ್ ಬಂದು ನಿಂತಿದ್ಲ, ಮತ್ತೆ ಯಾಕೆ ಬಂದಾಳ ಈಗ ಅಂತ ಅನ್ಕೊನಿ. ಎದಕ್ಕೆ ಬಂದಿದ್ಲು?
ಅದ ಈಗ ಹುಡುಗಿಯರನ್ನ ತೋರಿಸಿದಕ್ಕೆ ಮತ್ತೆ ರೊಕ್ಕ ಕೇಳ್ತಾರಲ್ಲ, ಅದಕ್ಕಾಗಿ 10,000 ರೂಪಾಯಿ ಕೇಳಿಳ. ನಮ್ಮ ಕೈಯಾಗ ಏನು 10,000 ರೂಪಾಯಿ ಕೊಡಾಕದು ಆಗಂಗಿಲ್ಲವಾ, 5,000 ರೂಪಾಯಿ ಕೊಡ್ತವು ಅಂತಾನೆ. ಹಂಗಾರೆ ಈಗ ಕೊಡಂದ್ಲ. ಈಗಂತೂ ನಮ್ಮ ಅಂತೆ ಕೇಳಕ್ಕೆ ಹೋಗ್ಬೇಡ, ಈಗ ನಮ್ಗೆ ಮದ್ವಿಗೇನ ರೊಕ್ಕದ ಭಾಳ ತೊಂದರೆ ಆಗೈತಿ, ಅದಕ್ಕೆ ಮದ್ವೆ ಆದ್ಮ್ಯಾಗ ಕೊಡ್ತ ತಗೋ ಅಂತ ಹೇಳೀನಿ. ಅದಕ್ಕೆ ಹೋದ್ ಅದಕ್ಕೆ ಬಂದಿದ್ಲಕ್ಕೆ ರೊಕ್ಕ ಕೇಳಾಕ.
ಹೌದನ್ರಿ? ಅಲ್ಲಿ ಇನ್ನೂ ಮದ್ವೆ ಮಾಡಿಸಲ ರೊಕ್ಕ ಕೇಳಕ್ ಬಂದಾಳ ಆಕೆ?
ಹ್ಞೂ, ಮತ್ತು ಅವ್ರಿಗೇನು ರೊಕ್ಕದ ಮನೆ ಕಟ್ಟತ್ತಲ್ಲ, ರೊಕ್ಕದ ಅಡ್ಚಣೆ ಐತಂತ ಕೇಳ್ತಾರ ಮತ್ತೆ. ಹ್ಞೂ, ಅವ್ರಿಗೇನು ಕೇಳಾಕೇನಪ್ಪ, ಕೇಳ್ತಾರೋ, ನಮ್ಗೆ ಬೇಕಲ್ಲ ರೊಕ್ಕ, ಎಲ್ಲಿಂದ ಕೊಡೋನು? ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಇವತ್ತಿನ ವಿಡಿಯೋ ಯಾವ ರೀತಿ ಬಂದಿದೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ನೊಂದ ಹೆಣ್ಣಿನ ನೋವಿನ ಕತೆ ಯಾವ ರೀತಿ ಇದೆ, ಹೇಗೆ ಬರ್ತಾ ಇದೆ ಅಂತ ಹೇಳಿ ತಿಳಿಸಿ. ವಿಡಿಯೋನ ಫುಲ್ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಪ್ರತಿಯೊಂದು ಭಾಗನೂ ನೋಡ್ತಾ ಬನ್ನಿ, ಅವರ ಜೀವನ ಶೈಲಿ ಹೇಗಿತ್ತು ಅಂತ ಹೇಳಿ ನಿಮಗೆ ಗೊತ್ತಾಗುತ್ತೆ. ಸವಿತಾನ ಜೀವನ ಶೈಲಿ ಯಾವ ರೀತಿ ಇತ್ತು, ಹೇಗೆ ಮುಂದೆ ಮದುವೆ ಆದಮೇಲೆ ಯಾವ ರೀತಿ ಇರುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಅದನ್ನ ಸವಿತಾನ ಹಾಳು ಮಾಡ್ಕೋತಾಳ ಅಥವಾ ಏನಾಗಿ ಹಾಳಾಗುತ್ತೆ ಅವಳ ಜೀವನ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಪ್ಲೀಸ್ ಯಾರು ಮಿಸ್ ಮಾಡೋದಕ್ಕೆ ಹೋಗಬೇಡಿ, ಪ್ರತಿಯೊಂದು ವಿಡಿಯೋನ ನೋಡ್ಕೊತಾ ಬನ್ನಿ. ಅವರ ಜೀವನದ್ದು ನಿಮ್ಗೆ ಕತೆ ಹೆಂಗಿತ್ತು ಅಂತೇಳಿ ನಿಮಗೂ ಗೊತ್ತಾಗ್ತೈತಿ. ನಿಮ್ಮ ಒಬ್ಬೊಬ್ಬರ ಜೀವನದಲ್ಲೂ ಕೂಡ ಈ ರೀತಿ ಆಗಿರ್ತೈತಿ ಅಂತೇಳಿ ನೀವೇ ಹೇಳ್ತೀರಿ. ಯಾಕಂದ್ರೆ ಪ್ರತಿಯೊಬ್ಬರ ಜೀವನದಾಗೂ ಹಿಂಗೆ ಆಗಿದ್ದು ನಿಜ ಅಂತ ಅನಿಸ್ತತಿ. ಪಾಪ ಅವ್ರ ಜೀವನದಲ್ಲಿ ಹಂಗೆ ಆಗೈತಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಮತ್ತೆ ನಿಮಗೆ ಮುಂದಿನ ಭಾಗದ ವಿಡಿಯೋನ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಎಲ್ಲರೂ ಯಾರೆಲ್ಲ ಹೊಸಬ್ರು ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಾವು ವಿಡಿಯೋ ವಿಡಿಯೋ ನೋಟಿಫಿಕೇಶನ್ ಫಸ್ಟ್ ನಿಮ್ಗೆ ಬರ್ತೈತಿ, ನೀವೇ ವಿಡಿಯೋ ನೋಡ್ಬೋದು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್. ಹಂಗೆ ನಮ್ಮ ಹಳ್ಳಿ ರೈತನ ಬಡ ಜೀವನದ ಕಥೆನೂ ನೋಡ್ರಿ, ಮತ್ತು ತಂದೆ ತಾಯಿ ಇಲ್ಲದ ಅನಾಥರನ್ನು ನೋಡ್ರಿ, ಮತ್ತು ಅವನ್ನ ನೋಡಿದ್ ಬಿಟ್ಕಿಟ್ಟರಿ ನಮ್ಮ ನೊಂದ ಹೆಣ್ಣಿನ ಜೀವನದ ಕಥೆನೂ ನೋಡ್ರಿ. ಇದು ಭಾಳ ಚಂದ ಐತಿ, ಇನ್ನು ಬರ್ಬರ್ತಾ ನಿಮ್ಗೆ ಗೊತ್ತಾಗ್ತೈತಿ ಹೆಂಗೈತೆ ಅಂತೇಳಿ.